ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮದಿರಿ? ನಾನು ಕೂಡ ಆರಾಮದೇನಿ ನೋಡ್ರಿ. ಬರೀ ಈಗ ಭಾಳ ದಿವಸದ ಮೇಲೆ ಮತ್ತೆ ನಾನು ವಿಡಿಯೋನ ಸ್ಟಾರ್ಟ್ ಮಾಡತ್ತೀನಿ. ಇವತ್ತೊಂದು ಹೊಸ ರೆಸಿಪಿ ಅಂತ ಅಂತ ಹೇಳ್ಬೋದು. ಬಟ್ ನಮ್ಮ ಕಡೆ ಜಾಸ್ತಿ ಏನು ಮಾಡೋಂಗಿಲ್ಲ. ಇದು ನಮ್ಮ ಮಲೆನಾಡು ಕಡೆ ಅಂದರೆ ಶಿವಮೊಗ್ಗ, ಚಿಕ್ಕಮಗಳೂರು, ಉಡುಪಿ ಈ ಥರ ಅಂತಲ್ಲೆಲ್ಲ ಮಾಡುವಂಥ ಒಂದು ರೆಸಿಪಿ. ನಾನು ಭಾಳ ದಿವಸ ಆಗಿತ್ತು ಎಲ್ಲಿ ಸಿಕ್ಕರೆ ಈ ರೆಸಿಪಿನ ಮಾಡಿ ತೋರಿಸ್ಬೇಕಂತ ಅಂದ್ಕೊಂಡಿದ್ದೆ ರೀ. ಬಟ್ ನನಗೆ ಆ ಎಲೆ ಇಷ್ಟು ದಿವಸ ಆದರೂ ಸಿಕ್ಕಿರಲಿಲ್ಲ. ಇವಾಗ ಮೊನ್ನೆ ನಾನು ಸಡನ್ಲಿ ಮಾರ್ಕೆಟ್ ಹೋದಾಗ ಒಬ್ರು ಯಾರೋ ಹಚ್ಚಿದ್ರು, ನೋಡಿ ಅದನ್ನು ತಂದು ನಾನು ಮಾ ಟ್ರೈ ಮಾಡಿದ್ರೆ ಆತಂಥೇಳಿ ಹಿಂದೊಂದು ಸಲ ನಾನು ಮಾಡಿದ್ದೆ. ಅದು ಮಸ್ತ್ ಟೇಸ್ಟ್ ಆಗಿದ್ರಿ ವಡ ಆದರೂ. ಅಂದ್ರೆ ನಾವು ಕಡ್ಲೆಬೇಳೆ ವಡ ಮತ್ತು ಉದ್ದಿನ ವಡ ಅಷ್ಟೇ ನಮಗಿಲ್ಲೆಲ್ಲ ಗೊತ್ತು. ಆ ಕಡೆ ಅಂದ್ರೆ ಈ ಕೆಸುವಿನ ಎಲೆನ ಉಪಯೋಗ ಮಾಡಿಕೊಂಡು ಒಂದು ಪತ್ರೊಡೆ ಅಂತ ಮಾಡ್ತಾರೆ ಇವರು. ತುಂಬ ಭಾಳ ಟೇಸ್ಟ್ ಆಗಿರ್ತಾವೆ. ಸೊ ನಾವು ಒಂದು ಸಲ ಮಾಡಿದಾಗ ನಂಗೆ ಟೇಸ್ಟ್ ಅನಿಸಿದ್ದು ಕೂಡ ಅಷ್ಟೇ ರುಚಿಯಾಗಿದ್ದು. ಸಾಯಂಕಾಲ ಸ್ನ್ಯಾಕ್ಸ್ಗೆ ಹುಡುಗರಿಗೆ ಆತು ದೊಡ್ಡವರು ಎಲ್ಲರೂ ಇಷ್ಟಪಟ್ಟು ತಿನ್ನುವಂಥ ಒಂದು ರೆಸಿಪಿನ ಅಂತ ಹೇಳ್ಬೋದು. ಇದು ಸೀಸನ್ ವರ್ಷಕ್ಕೆ ಒಂದಿಂದಲೇ ಮಾತ್ರ. ಅದು ಯಾವಾಗ ಅಂತಂದ್ರೆ ಜೂನಿಂದನ ಸೆಪ್ಟೆಂಬರ್ ಅಕ್ಟೋಬರ್ ಮಟ್ಟ ಅಷ್ಟೇ ಇದ್ರ ಸೀಸನ್, ಎಲೆ ಸೀಸನ್ ಇರ್ತೈತಿ. ಆಮೇಲೆ ಸೀಸನ್ ಇರಂಗಿಲ್ಲ ರೀ ಇದ್ರದ್ದು. ಆವಾಗಲೇ ನಾವು ನಮ್ಗೆ ಬೇಕಾದಾಗ ನಾವು ತೊಗೊಂಡ್ಬಂದು ಮಾಡ್ಕೋಬೋದು. ಇಲ್ಲಿ ಸಿಗೋದಂದ್ರೆ ಹುಬ್ಳ್ಯಾಗ ಕಡಿಮೆನ ಅಂತ ಹೇಳ್ಬೋದು. ದುರ್ಗದ ಬೈಲ್ನಾಗ ಮಾರ್ಕೆಟ್ನೊಳಗೆ ಸಿಗ್ಬೋದು ರೀ ಅಲ್ಲಿ. ನಾನಿಲ್ಲಿ ಗುರುವಾರ ಮಾರ್ಕೆಟ್ನಾಗ ಹಸ್ದಾಗ ಒಂದು ಐದಾರು ಎಲೆ ತೊಗೊಂಬಂದಿದ್ದೆ. ಹಂಗ್ರೆ ಅದನ್ನು ರೆಸಿಪಿನ ಮಾಡಿ ತೋರಿಸಿದ್ರಾತು ಅಂಥೇಳಿ ಇವತ್ತು ಮಾಡಾಕತ್ತೀನಿ ರೀ. ಬರ್ರಿ, ಅದಕ್ಕೆಲ್ಲ ಏನೇನು ಬೇಕು ಮತ್ತು ಆ ಎಲೆನ ಹೆಂಗೆ ತೊಳಿಬೇಕು ಅಂಥೇಳಿ ಡಿಟೇಲಾಗಿ ವಿಡಿಯೋನ ಮಾಡಿ ತೋರ್ಸಾತೀನಿ. ಆ ವಿಡಿಯೋನ ಪೂರ್ತಿ ಸ್ಕಿಪ್ ಮಾಡ್ದಂಗೆ ನೋಡಿರಿ, ಸಪೋರ್ಟ್ ಮಾಡಿರಿ ನನ್ನ ಚಾನಲ್ಗೆ. ಬರ್ರಿ ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ ರೀ. ಇವ ನೋಡ್ರಿ ಸೇಮ್ ಕಲ್ಬಾಳಿ ಎಲೆ ಕಣ್ಣಂಗೆ ಕಾಣಿಸ್ತಾವೆ, ಬಟ್ ಕಲ್ಬಾಳಿ ಎಲೆ ಅಂತೂ ಅಲ್ಲ, ಕೆಸುವಿನ ಎಲೆ ಅಂತಾರೆ ಇವಕ್ಕೆ. ಇದು ಕೆಸರಿನೊಳಗೆ ಜಾಸ್ತಿ ಬೆಳೆದಿರ್ತಾವೆ. ಶಿವಮೊಗ್ಗ ಮತ್ತು ಹಾಸನ, ಚಿಕ್ಕಮಗಳೂರು ಆ ಕಡೆ ಸೈಡೆಲ್ಲ ಬೆಳಿತಾವೆ ನೋಡ್ರಿ. ಇಲ್ಲಿ ನಮ್ಮ ಕಡೆ ಹುಬ್ಳಿ ಸೈಡು, ಉತ್ತರ ಕರ್ನಾಟಕದ ಸೈಡ್ ಸಿಗೋದು ಅಪರೂಪನ ಅಂತ ಹೇಳ್ಬೋದು. ಬಟ್ ದುರ್ಗದ ಬೈಲ್ ಮಾರ್ಕೆಟ್ ಅಥವಾ ಇಲ್ಲೇ ನಮ್ಮ ಗುರುವಾರ ಮಾರ್ಕೆಟ್ನೊಳಗೆ ನಾನು ಅಚಾನಕ್ ಮಾರ್ಕೆಟ್ ಹೋದಾಗ ಕಂಡು ಹಿಂಗಾಗಿ ಸ್ವಲ್ಪ ಎಲೆ ತೊಗೊಂಡ್ಬಂದು ಇಪ್ಪತ್ತು ರೂಪಾಯಿಗೆ ಒಂದು ನಾಲ್ಕನ ಐದು ಎಲೆ ಕೊಟ್ಟಿದ್ರಿ ಅವರು. ತೊಗೊಂಬಂದು ಇದನ್ನು ಕ್ಲೀನಾಗಿ ನಾವು ತೊಳ್ಕೊಬೇಕು ನೋಡ್ರಿ. ತೊಳಿಬೇಕಂದ್ರೆ ಸ್ವಲ್ಪ ಹುಣ್ಸೆಹಣ್ಣಿನ ರಸ, ಆಮೇಲೆ ಅರ್ಶಿಣ ಪುಡಿ ಹಾಕಿ ಒಂದು ಹತ್ತು ಇಪ್ಪತ್ತು ನಿಮಿಷ ಹಂಗೆ ನೀರೊಳಗೆ ಬಿಟ್ಟು ಕ್ಲೀನಾಗಿ ಎಲೆ ಎಲ್ಲ ತೊಳಿಬೇಕು. ಆವಾಗಲೇ ಇದ್ರದ್ದು ಸೊಂಕು ಅಂತ ಇರ್ತೈತೆ ರೀ. ಅದು ಸೊಂಕು ಹೋತಂದ್ರೆ ವಡ ಏನಕ್ಕೋ ಮಸ್ತ್ ಟೇಸ್ಟ್ ಹಾಕೋ ಅಂತಲೇ ಹೇಳ್ಬೋದು. ಆಮೇಲೆ ಇದು ಗಂಟ್ಲ ಕೆರಿತದ ರೀ, ಹಿಂಗಾಗಿ ಇದಕ್ಕೆ ಹುಣ್ಸೆಹಣ್ಣು ಹಾಕಿ ಕ್ಲೀನಾಗಿ ತೊಳ್ಕೊಬೇಕು ಬರ್ರಿ. ಈಗ ಎಲೆ ತೊಳ್ಯಾಕಿಟ್ಟನಿ. ಇಲ್ಲಿ ಮಾಡಕ್ಕೆ ಏನೇನು ಬೇಕಂಥೇಳಿ ನೋಡೋಣ ರೀ. ಈಗ ಒಂದು ಗ್ಲಾಸಷ್ಟು ಅಕ್ಕಿನ ಒಂದು ನಾಲ್ಕರಿಂದ ಐದು ತಾಸು ನೆನೆ ಹಾಕ್ಕೊಂಡೇನಿ ರೀ. ಮೇನ್ ಇದಕ್ಕೆ ಅಕ್ಕಿನ ಅಂತ ಹೇಳ್ಬೋದು. ಆಮೇಲೆ ಹುಣಸೆ ಹಣ್ಣಿನ ರಸ ಜಾಸ್ತಿ ಹಾಕ್ಬೇಕು ರೀ ಇದಕ್ಕೆ, ಅಂದ್ರೆ ಗಂಟ್ಲ ಏನು ಕೆರೆ ಕೆರೆತ ಬರಂಗಿಲ್ಲ. ಆಮೇಲೆ ಹುಣಸೆ ಹಣ್ಣು ಜಾಸ್ತಿ ಹಾಕೋದ್ರಿಂದನ ಗಂಟ್ಲ ಕೆರೆತ ಬರಂಗಿಲ್ಲ ರೀ. ಸ್ವಲ್ಪ ರುಚಿಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಉಪ್ಪು ಹಾಕೊಳ್ಳೋದು ನೋಡಿರಿ. ಭಾಳ ಟೇಸ್ಟ್ ಆಗಿರ್ತಾವೆ. ನೀವು ಒಂದು ಸಲ ಮನೆಯೊಳಗೆ ಟ್ರೈ ಮಾಡಿ ನೋಡಿರಿ. ಆ್ಯಕ್ಚುಲಿ ಅಂದ್ರೆ ನಮ್ಮ ಉತ್ತರ ಕರ್ನಾಟಕದ ಸೈಡ್ ಮಾಡೋಂಗೆ ಮಾಡೋದು ಕಡಿಮೆನೇ, ಆ್ಯಕ್ಚುಲಿ ಗೊತ್ತಿಲ್ಲ ರೀ ಇದು ಅಷ್ಟೊಂದು. ಆ ಕಡೆ ಚಿಕ್ಕಮಗಳೂರು ಸೈಡ್ ಇದ್ದವರು ಈ ಕಡೆ ಇದ್ರೆ ಮಾತ್ರ ಇವನ್ನ ಮಾಡ್ತಾರೆ. ಆಮೇಲೆ ಇದಕ್ಕೆ ಮಸಾಲೆ ಏನೇನು ಬೇಕಂದ್ರೆ ಜೀರಿಗೆ ತೊಗೋಬೇಕು ರೀ. ಎಷ್ಟು ನೋಡಿಕೊಂಡು ನಾವು ಎಷ್ಟು ಎಲೆಗೆ ರೆಡಿ ಮಾಡ್ಕೋತೀವಿ ಅಷ್ಟು ನೋಡ್ಕೊಂಡು ಜೀರಿಗೆ ತೊಗೊಳ್ಳೋದು. ಆಮೇಲೆ ಮೆಂತ್ಯ ನೋಡಿರಿ, ಸ್ವಲ್ಪ ಮೆಂತ್ಯ ತೊಗೊಂಡೇನಿ.
ನೀವು ಮಸಾಲೆ ಹುರಿದು ಹಾಕೋರಿದ್ರೆ ಮಾತ್ರ ಮೆಂತ್ಯ ಹಾಕ್ರಿ, ಹಸಿದ ಹಾಕೋರಿದ್ರೆ ಮೆಂತ್ಯ ಹಾಕಿ ಮೆಂತ್ಯ ಹಾಕಿದ್ರೆ ಕಹಿ ಬರ್ತದೆ. ಹೀಗಾಗಿ ನಾನು ಹುರಿತೇನಲ್ರಿ, ಹಿಂಗಾಗಿ ಅವನ್ನೆಲ್ಲ ಹುರಿಯೋ ಹುರಿಯೋ ಜೊತೆನೇ ಮೆಂತ್ಯ ಹಾಕ್ತೀನಿ. ಮತ್ತು ಆಮೇಲೆ ಹವೀಜ ತೊಗೊಂಡೇನಿ ನೋಡಿರಿ. ಹವೀಜ ಅಂದರೆ ಧನಿಯಾ ಕಾಳು, ಸ್ವಲ್ಪ ಕರಿಬೇವು ತೊಗೊಂಡೇನಿ. ಆಮೇಲೆ ರುಚಿಗೆ ತಕ್ಕಷ್ಟು ಬೆಲ್ಲ, ಹಸಿ ಕಾಯಿ ತುರಿ ಕಾಯಿ ತುರಿ ತೊಗೊಂಡೇನಿ ಒಂದು ಬಟ್ಲಷ್ಟು ನೋಡಿರಿ. ಆಮೇಲೆ ನೀವು ಕೆಂಪು ಮೆಣಸಿನ್ಕಾಯಿನೂ ತೊಗೋಬೋದು, ಮೆಣಸಿನ್ಕಾಯಿ ಇದ್ವು ಅಂದ್ರೆ ಒಣ ಮೆಣಸಿನ್ಕಾಯಿ, ಇಲ್ಲಾಂದ್ರೆ ಈ ಥರ ಅಚ್ಚ ಖಾರದ ಪುಡಿ, ಕೆಂಪು ಖಾರದ ಪುಡಿ ಮನೆಯೊಳಗಿತ್ತಂದ್ರೆ ಅದನ್ನು ಯೂಸ್ ಮಾಡಿರಿ. ರುಚಿಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಖಾರನ ಯೂಸ್ ಮಾಡ್ಬೇಕು ನೋಡಿರಿ. ನಮ್ಮ ಸೈಡ್ ನೋಡಿರಿ, ಈ ಕಡೆ ಉದ್ದಿನ ವಡ ಮತ್ತು ಕಡಲೆಬೇಳೆ ವಡ ಈ ಥರ ಅಷ್ಟೇ ಮಾಡ್ತೀವಿ ನಾವು. ಅವ್ರ ಹೆಸರುಬೇಳೆ ವಡ ಮತ್ತು ಅಲಸಂದಿ ವಡ ಈ ಕಡೆ ನಮ್ಮ ಉತ್ತರ ಕರ್ನಾಟಕ ಸೈಡ್ ಫೇಮಸ್ ಅಂತ ಹೇಳ್ಬೋದು. ಇವರು ಆ ಥರ ಒಂದು ಎಲೆನ ಉಪಯೋಗಿಸ್ಕೊಂಡು ವಡ ಮಾಡ್ತಾರೆ, ಅಂದ್ರೆ ಟೇಸ್ಟ್ ಆಗಿರ್ತಾವೆ ರೀ. ಅವ್ರು ನಮ್ಮ ಕಡೆ ಈ ಕಡೆ ತಿಂದು ರೂಢ ಇರೋಂಗಿಲ್ಲ. ಒಂದು ಸಲ ನೀವು ಟ್ರೈ ಮಾಡಿ ನೋಡಿರಿ, ನಿಮ್ಗೆ ಮಾ ರುಚಿ ಅನ್ಸಿದಂದ್ರೆ ಮತ್ತು ನೀವು ಮಾಡ್ಕೋಬೋದು. ಇವಾಗ ನೋಡಿರಿ ಹುಣಸೆಹಣ್ಣು ಮತ್ತು ನಾನು ಅರ್ಶಿಣದ ನೀರೇನು ಮಾಡ್ಕೊಂಡಿದ್ನಲ್ಲ ಅದ್ರೊಳಗೆ ಕ್ಲೀನಾಗಿ ಎಲೆ ಎಲ್ಲ ತೊಳ್ಕೊಂಡೇನಿ ನೋಡಿರಿ. ಯಾಕಂದ್ರೆ ಇದ್ರೊಳಗೆಲ್ಲ ಸಣ್ಣ ಹುಳ ಅದು ಇರೋ ಚಾನ್ಸಸ್ ಇರ್ತೈತಿ. ಹಿಂಗಾಗಿ ಕ್ಲೀನಾಗಿ ಒಂದು ಎರಡು ಮೂರು ಸಲ ನಾನು ತೊಳ್ಕೊಂಡೇನಿ ರೀ. ತೊಳ್ಕೊಂಡ ನಂತರ ಇವಾಗ ನೋಡಿರಿ ನೈಟ್ ಆಗೈತಿ, ಆರು ಗಂಟೆ ಸುಮಾರು. ಇವಾಗ ನಮ್ಗೆ ನೀರು ಬಿಡ್ತಾನೆ ಡೈಲಿ ಸಂಡೇಕ್ಕೊಮ್ಮೆ ಆರು ಗಂಟೆ ಸುಮಾರು ನೀರು ಬಿಟ್ರೆ ಹತ್ತು ಗಂಟೆ ಹನ್ನೊಂದು ಗಂಟೆ ಮಟ್ಟ ನೀರು ತುಂಬೋದಾಗತ್ತೆ. ಇವಾಗ ನೋಡಿರಿ ಮಸಾಲೆನ ಹುರ್ಕೊಳಕತ್ತೀನಿ, ಸ್ವಲ್ಪ ಮೆಂತ್ಯ ಕಾಳನ್ನು ಫ್ರೈ ಮಾಡ್ಕೊಳಕತ್ತೀನಿ. ಅದ್ರ ಜೊತೆನ ಮತ್ತು ಹವೀಸ್ ಕಾಳನ್ನು ಹಾಕ್ಕೊಂಡೇನಿ ನೋಡಿರಿ. ಎಷ್ಟು ಬೇಕೋ ಅಷ್ಟು, ನಮ್ಗೆ ಎಲ್ಲಿಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ನಾವು ಮಸಾಲೆನ ರೆಡಿ ಮಾಡ್ಕೋಬೇಕಾಗತ್ತೆ ನೋಡಿರಿ. ಆಮೇಲೆ ಸ್ವಲ್ಪ ಇದಕ್ಕೆ ಜೀರಿಗೆ ಹಾಕ್ಕೊಂಡು ಚಲೋ ತಂಗೆ ಫ್ರೈ ಮಾಡ್ಕೋಬೇಕ್ರಿ, ಸ್ವಲ್ಪ ಘಮ ಬರ್ಬೇಕ್ರಿ ಅವು, ಆ ಥರ ಫ್ರೈ ಮಾಡ್ಕೋಬೇಕು ನೋಡಿರಿ. ಇವಾಗ ಫ್ರೈ ಆಗ್ಯಾವು, ಇದನ್ನು ನಾನು ಬೇರೆ ಒಂದು ತಟ್ಟಿಗೆ ತಗ ತಕ್ಕೊಳತ್ತೆ ನೋಡಿರಿ. ಆಮೇಲೆ ಕಾಯಿ ತುರಿನೂ ಸ್ವಲ್ಪ ನಾನು ಬಿಸಿ ಮಾಡ್ಕೊಳಕತ್ತೀನಿ. ಅಂದ್ರೆ ಏನು ಕೆಂಪಾಗಿ ಹುರಿಯಂಗಿಲ್ಲ ರೀ, ಅಷ್ಟೇ ಲೈಟಾಗಿ ಬಿಸಿ ಮಾಡಿಕೊಂಡು ತಕ್ಕೋಬೇಕು ನೋಡಿರಿ ಇದನ್ನು ಕೂಡ. ಆಮೇಲೆ ಹೊಸದಾಗಿ ಯಾರಾದರೂ ನಮ್ಮ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನನ್ನ ಚಾನಲ್ಗೆ ಮೆಂಬರ್ ಆಗ್ರಿ, ನೀವು ಸಪೋರ್ಟ್ ಮಾಡಿರಿ ಅಂಥೇಳಿ ಕೇಳ್ಕೊತೀನಿ ನೋಡಿರಿ. ಇವಾಗ ಎಲ್ಲ ನಾನು ಹುರಿದಿದ್ದ ಮಸಾಲೆ ಆಯ್ತು ನೋಡಿರಿ. ಕರಿಬೇವಿನ ಸ್ವಲ್ಪ ಜಾಸ್ತಿನ ಹಾಕೋತೀನಿ ರೀ ನಾನು, ಅಂದ್ರೆ ಟೇಸ್ಟ್ ಚಲೋ ಬರ್ತದೆ ಅಂಥೇಳಿ. ಈಗೆಲ್ಲ ಮಸಾಲೆ ಹಾಕಿ ಇದನ್ನು ಸಣ್ಣಗೆ ರುಬ್ಕೋಬೇಕು ನೋಡಿರಿ ಮಿಕ್ಸಿ ಒಳಗನ. ಇಲ್ಲ ಕಲ್ಲೊಳಗೆ ರುಬ್ಬಿದ್ರಂತೂ ಭಾಳ ಟೇಸ್ಟ್ ಅನ್ಸತ್ತೆ. ಇನ್ನು ಈಗ ಕಲ್ಲೊಳಗೆ ಯಾರು ರುಬ್ಬೋದು ಕಡಿಮೆನ ಅಂತ ಹೇಳ್ಬೋದು. ಮಿಕ್ಸಿ ಒಳಗನ ಈಗ ನಾನು ಗ್ರೈಂಡ್ ಮಾಡ್ಕೋತೀನಿ ನೋಡಿರಿ. ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಎಲ್ಲ ಹಾಕಿ ಆಮೇಲೆ ಅರ್ಶಿಣ ಪುಡಿ ಹಾಕ್ಬೇಕು ರೀ, ಸ್ವಲ್ಪ ಹಾಕ್ಬೇಕು. ಆಮೇಲೆ ಅಚ್ಚ ಖಾರದ ಪುಡಿ, ನೀವಿಲ್ಲ ಅಂದ್ರೆ ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ ಇದ್ರೆ ಗುಂಟೂರು ಮೆಣಸಿನ್ಕಾಯಿ ಖಾರಕ್ಕೆ ಹಾಕ್ಬೇಕು. ಸ್ವಲ್ಪ ಒಂದು ಸ್ವಲ್ಪ ಖಾರ ಕಲರ್ಗೆ ಅಂತಂದ್ರೆ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಬೇಕು ನೋಡಿರಿ. ಹಾಕಿದ್ರೆ ಕಲರೂ ಮಸ್ತ್ ಬಂದ್ರೆ ಟೇಸ್ಟಾಗಿ ಆಗ್ತವೆ ಮತ್ತು ಚಂದ ಕಾಣಿಸ್ತಾವೆ ರೀ ನೋಡಾಕೂ. ಇವಾಗ ಹುಣಸೆ ಹಣ್ಣಿನ ರಸ ಹಾಕ್ಕೊಳಕತ್ತೇನೆ ರೀ ಲಾಸ್ಟಿಗೆ ನಾನು. ಜಾಸ್ತಿ ಇದಕ್ಕೆ ಮೇನಾಗಿ ಹುಣಸೆ ಹಣ್ಣಿನ ರಸ ಮತ್ತು ಆಮೇಲೆ ಬೆಲ್ಲನ ಹಾಕ್ಬೇಕು ನೋಡಿರಿ. ಅಂದ್ರೆ ಆ ಗಂಟ್ಲೆಲ್ಲ ಕೆರ್ದಂಗೆ ಆಗ್ಬಿಡ್ತಾವೆ ರೀ ಇವು ತಿನ್ನಾಕತ್ರ. ಅದ್ರ ಸಂಬಂಧನ ಹುಳಿ, ಹುಣಸೆ ಹಣ್ಣು ಹುಳಿ ಜಾಸ್ತಿ ಹಾಕ್ಬೇಕು. ಸ್ವಲ್ಪ ಕಡ್ಲೆಬೇಳೆನ ಒಂದು ಅರ್ಧ ಕಪ್ನಷ್ಟು ನಾನು ಕಡ್ಲೆಬೇಳೆ ಹಾಕ್ಕೊಂಡೆ ನೋಡಿರಿ. ಹಾಕ್ಕೊಂಡು ಚಲೋ ತಂಗೆ ಇದನ್ನು ಎಷ್ಟು ಸಣ್ಣ ಪೇಸ್ಟ್ ಆಕೈತಿ ಅಷ್ಟು ಸಣ್ಣಗೆ ನಾವು ರುಬ್ಕೋಬೇಕು ನೋಡಿರಿ.
ಆಮೇಲೆ ಈ ವಡ ಎಲ್ಲರೂ ತಿನ್ಬೋದು ನೋಡ್ರಿ. ಶುಗರ್ ಪೇಷಂಟು ತಿನ್ಬೋದು, ಪ್ರೆಗ್ನೆಂಟ್ ಇದ್ದವರು ತಿನ್ಬೋದು, ಆರಾಮಿಲ್ದವ್ರು ತಿನ್ಬೋದು ನೋಡ್ರಿ, ಏನು ಅನ್ಸಂಗಿಲ್ಲ. ಸೊ ಇದ್ರೊಳಗೆ ಕ್ಯಾಲ್ಸಿಯಮು ಮತ್ತು ವಿಟಮಿನ್ ಜಾಸ್ತಿ ಇರೋದ್ರಿಂದ ವರ್ಷಕ್ಕೊಮ್ಮೆ ಆದರೂ ಈ ಎಲಿನ ಎಲ್ಲರೂ ನಿಮ್ಗೆ ಸಿಕ್ಕು ಅಂತಂದ್ರೆ ತೊಗೊಂಬಂದು ಮಾಡಿರಿ, ಮಸ್ತ್ ಟೇಸ್ಟ್ ಆಗಿರ್ತಾವೆ. ಇವಾಗ ನೋಡ್ರಿ ಈ ರೀತಿ ಸಣ್ಣಗೆ ನಾನು ಪೇಸ್ಟ್ ಮಾಡ್ಕೊಂಡೀನಿ. ಸ್ವಲ್ಪ ತರಿ ತರಿಯಾಗಿದ್ರೂ ಪರವಾಗಿಲ್ಲ, ನಡಿತೈತಿ. ಆದಷ್ಟು ಜಾಸ್ತಿ ಸಣ್ಣಗೆ ರುಬ್ಬಿದ್ರೆ ಮಸಾಲೆ ಕೋಟಿಂಗ್ ಚೆಂದಾಗಿ ಹಿಡಿತೈತೆ ಅಂತಲೇ ಹೇಳ್ಬೋದು ನೋಡ್ರಿ. ಇವಾಗ ಏನೈತ್ರಿ, ಮೇಲೆ ಅದಕ್ಕೆ ಹಿಂಗೆ ದಂಟಿನಂಗೆ ಬಂದಿರ್ತಾವೆ, ಅವನ್ನೆಲ್ಲ ನಾವು ಚಾಕುವಿಂದನ ತಕ್ಕೋಬೇಕು ನೋಡ್ರಿ. ಎಲೆ ಹರಿದ್ರೂ ಪರವಾಗಿಲ್ಲ, ಅವನು ಮಾತ್ರ ದಂಟು ಎಲ್ಲನೂ ನಾವು ಎಷ್ಟು ಬರ್ತಾವೆ ಅಷ್ಟೆಲ್ಲ ಕ್ಲೀನಾಗಿ ತಕ್ಕೋಬೇಕು ನೋಡ್ರಿ. ಅದಿತ್ತಂದ್ರನ ಗಂಟ್ಲ ಕೆರ್ದಂಗೆ ಆಗ್ಬಿಡ್ತಾವೆ ನೋಡ್ರಿ. ಹಿಂಗಾಗಿ ಎಲ್ಲ ಎಲಿದು ನಾನೀಗ ತೆಗಿಯಾಕತ್ತೀನಿ ನೋಡ್ರಿ. ಅದು ಎಲೆ ಹರಿದ್ರು ಏನು ತಲೆ ಕೆಡಿಸ್ಕೋಬೇಡ್ರಿ, ಬಟ್ ಆ ದಂಟು ಮಾತ್ರ ಎಲ್ಲನೂ ಕ್ಲೀನಾಗಿ ತೆಗಿಬೇಕು ನೋಡ್ರಿ. ತೆಗೆದು ಇವಾಗ ಹೆಂಗೆ ಎಲೆ ಎಲ್ಲ ಹೆಂಗೆ ಹೆಂಗೆ ಹೊಂದಿಸ್ಕೊಂಡು ಯಾವ ರೀತಿ ಮಸಾಲೆ ಹಚ್ಚೋದು ಅಂಥೇಳಿ ನೋಡ್ರಿ. ಫಸ್ಟ್ ಒಂದು ಎಲೆ ಈ ಕಡೆ ಮುಖ ಮಾಡಿ ನಾನು ಮಸಾಲೆನ ಎಲ್ಲ ಕಡೆನ ಹಚ್ಕೊಳಕತ್ತೀನಿ ನೋಡ್ರಿ. ಇದಕ್ಕೆ ಮೇನ್ ಅಂದ್ರೆ ಮಸಾಲೆನ ಈ ರುಬ್ಬಿದ್ದೇನು ಮಸಾಲೆನ ಎಲೆ ತುಂಬಾನು ನಾವೆಲ್ಲ ಹಚ್ಕೋಬೇಕು ನೋಡ್ರಿ ಈ ಥರ. ಆಮೇಲೆ ಈ ಕಡೆ ಮುಖ ಮಾಡಿ ಇನ್ನೊಂದು ಒಂದು ಸೈಡ್ ಒಂದು ಇಟ್ಟರೆ ಒಂದು ಸೈಡ ಒಂದು ಸೈಡ್ ಈ ಕಡೆ ಮುಖ ಮಾಡಿ ಇಡ್ಬೇಕು ನೋಡ್ರಿ. ಅಂದ್ರೆ ನಾವು ರೋಲ್ ಮಾಡ್ತೀವಲ್ರಿ, ಹಿಂಗಾಗಿ ಅದು ಮಸಾಲೆನೂ ಹೊರಗೆ ಬರೋಂಗಿಲ್ಲ. ಮತ್ತು ರೋಲ್ ಮಾಡಿದಾಗ ಕರೆಕ್ಟಾಗಿ ಅದೆಲ್ಲ ಚಂದ ಹಿಡ್ಕೋತದನ ಅಂತ ಹೇಳ್ಬೋದು. ಇವಾಗ ನೋಡ್ರಿ ಈ ರೀತಿ ಎಲ್ಲ ಕಡೆನೂ ನಾವು ಅದನ್ನು ಮಸಾಲೆ ರುಬ್ಬಿದ್ದನ್ನು ಹಚ್ಕೊತ ಹೋಗೋದು ನೋಡ್ರಿ. ನೋಡ್ರಿ ಮಾಡುವಾಗ ಎಷ್ಟು ಕಷ್ಟ ಅನಿಸ್ತತಿ. ಎಲ್ಲ ಮಸಾಲೆ ಎಲ್ಲ ಹೊಂದಿಸ್ಕೋಬೇಕು, ಜೋಡಿಸ್ಕೋಬೇಕು, ಎಲೆ ಎಲ್ಲ ತರಬೇಕು, ಕ್ಲೀನಾಗಿ ತೊಳೆಯೋದು ಮಾಡೋದು ಎಷ್ಟು ಇದ್ರ ಹಿಂದೆ ಶ್ರಮ ಐತಿ. ತಿನ್ನೋವಾಗ ನೋಡ್ರಿ ನಾವು ಈಸಿಯಾಗಿ ಟೇಸ್ಟ್ ಆಗ್ಯಾವ ಅಂಥೇಳಿ ತಿನ್ಬೋದು. ಆದ್ರೆ ಮಾಡೋದು ಸ್ವಲ್ಪ ಕಷ್ಟ ಅನ್ಸಿದ್ರು ತಿನ್ನೋವಾಗ ಮಾಡಿದ್ದು ಏನು ಕಷ್ಟ ಅನ್ನೋದು ಮರೆತು ಹೋಗ್ಬಿಡ್ತೀವಿ ನೋಡ್ರಿ. ಅಷ್ಟು ಟೇಸ್ಟ್ ಆಗ್ತವೆ. ನೀವು ಒಂದು ಸಲ ಮನೆಯೊಳಗೆ ಟ್ರೈ ಮಾಡಿ ಖಂಡಿತವಾಗ್ಲೂ ನೋಡಿರಿ ಹೆಂಗಾಗಿದ್ವು ಅಂಥೇಳಿ ನನಗೆ ಕಮೆಂಟ್ನೊಳಗೆ ತಿಳಿಸ್ರಿ. ಇದನ್ನು ನೋಡ್ರಿ ಯಾವ ಥರ ಈಗ ನಾನು ಎಲೆ ಒಂದು ಈ ಕಡೆ ಹಾಕಿ ಒಂದು ಈ ಕಡೆ ಮುಖ ಮಾಡ್ಬೇಕು. ಸೀದಾ ಎಲಿನ ಒಂದೇ ಸಮ ಎಲ್ಲ ಎಲಿನ ಜೋಡಿಸ್ಕೋಬಾರ್ದು ನೋಡ್ರಿ. ಈ ಥರ ಮುಖ ಒಂದು ಕಡೆ ಮಾಡಿ ಈ ಕಡೆ ಹಿಂಗೊಂದು ಮಾಡ್ಬೇಕು. ಅಂದ್ರೆ ಮಸಾಲೆ ಎಲ್ಲ ಚಂದ ಹಿಡಿತದ ಮತ್ತು ರೋಲ್ ಮಾಡೋಕ್ಕೂ ನಮ್ಗೆ ಈಸಿ ಆಗ್ತದೆ ನೋಡ್ರಿ. ಈಗ ಲಾಸ್ಟ್ ಎಲೆ ಇತ್ತು, ಅದಕ್ಕೂ ಕೂಡ ನಾನು ಮಸಾಲೆನ ಹಚ್ಕೊಳಕತ್ತೇನೆ ನೋಡ್ರಿ. ಎಲೆ ಎಲ್ಲ ತುಂಬ ಮಸಾಲೆ ಹಚ್ಕೋಬೇಕು. ಒಂದು ಸ ಒಂಚೂರು ಎಲಿನೂ ಗ್ಯಾಪ್ ಇರಬಾರ್ದು ನೋಡ್ರಿ ಇದಕ್ಕೆ. ಭಾರಿ ಅಂದ್ರೆ ಭಾರಿ ಟೇಸ್ಟ್ ಆಗ್ತವೆ. ನೀವು ಒಂದು ಸಲ ಮನೆಯೊಳಗೆ ಟ್ರೈ ಮಾಡಿ ನೋಡಿರಿ. ನಮ್ಮ ಉತ್ತರ ಕರ್ನಾಟಕದವ್ರು ಆಗಿದ್ರೆ ನೋಡಿರಿ, ಮಂಗಳೂರು ಸೈಡ್ ಅಂತೂ ಅವರು ವರಸ್ ವರಸ್ದಾಗಂತೂ ಅದು ಸೀಸನ್ ಹೋಗೋ ಮಟ್ಟ ಮಾಡೇ ಮಾಡ್ತಾರೆ ಅವರು ನೋಡಿರಿ. ಈ ಥರ ರೋಲ್ ಮಾಡ್ತಾ ಮಾಡ್ತಾ ಮತ್ತು ಅದಕ್ಕೆ ಏನು ಮಸಾಲೆ ಏನು ಇರ್ತೈತಲ್ಲ ರೀ ಅದನ್ನು ಹಚ್ಕೊತ ಹೋಗೋದು ನೋಡಿರಿ. ಆಮೇಲೆ ಇದನ್ನು ನಾನು ನಮ್ಮ ಮನ್ಯಾಗ ಬಾಡಿಗೆ ಇದ್ರಿ, ಉಡುಪಿಯಿಂದನ ಒಬ್ಬರು ಶೆಟ್ಟಿ ಅಮ್ಮ ಇದ್ರಿ, ಅವರು ಲಲಿತಾ ಅಮ್ಮ ಅಂಥೇಳಿ ಅವರು ಮಾಡ್ತಿದ್ರು. ಮಾಡಿದಾಗ ನಮಗೆ ಕೊಡ್ತಿದ್ರಲ್ರಿ. ನಮ್ಗೆ ಅಷ್ಟೊಂದು ನಮ್ಗೆ ತಿನ್ನಾಕೂ ನಮ್ಗೆ ಗೊತ್ತಿರಲಿಲ್ಲ ರೀ ಇದನ್ನು ಕೆಸುವಿನಲ್ಲಿ ಈ ಥರ ಮಾಡ್ತಾರೆ ಅಂಥೇಳಿ. ಅವಾಗ ಅವರು ಒಂದು ಸಲ ಒಂದು ಎರಡು ಸಲ ಮಾಡಿಕೊಟ್ಟಾಗ ನಮಗೂ ರುಚಿ ಅನಿಸಿದ್ವು ತಿನ್ನಾಕ. ಅವ್ರು ಆ ಕಡೆ ಎಲ್ಲ ಉಡುಪಿಗೆ ಅದು ಊರಿಗೆ ಹೋದಾಗೆಲ್ಲ ಎಲೆ ಎಲ್ಲ ತೊಗೊಂಬಂದು ಕೊಡ್ತಿದ್ರು ನಮಗೆ, ಅವಾಗ ಮಾಡ್ತಿದ್ರು ರೀ. ಇಲ್ಲ ಅವರ ಮಾಡಿ ನಮ್ಗೆ ಕೊಡ್ತಿದ್ರು, ಭಾಳ ಟೇಸ್ಟ್ ಅನ್ನಿಸ್ತಿದ್ವು.
ಈಗ ಅವರಿಲ್ಲ, ಹಿಂಗಾಗಿ ಮಾರ್ಕೆಟ್ನೊಳಗೆ ದುರ್ಗದ ಬೇಲಿ ಒಳಗೆ ಎರಡು ಮೂರು ಸಲ ನಮ್ಮ ಮನೆಯವ್ರಿಗೆ ಹೇಳಿದ್ದೆ ರೀ, ತೊಗೊಂಡು ಬರ್ರಿ ಅಂಥೇಳಿ. ಅವರು ಅರ್ಶಿಣದ ಎಲೆ ಅವನ್ನ ತೊಗೊಂಡು ಬಂದಿದ್ದರು. ಅವ್ರಿಗೆ ಕನ್ಫ್ಯೂಸ್ ಆಗಿ ಗೊತ್ತಿಲ್ಲ ಇವು ಕೆಸುವಿನ ಎಲೆ ಯಾವುದು, ಅರ್ಶಿಣದ ಎಲೆ ಯಾವುದು ಅಂತಂದು ಅವ್ರಿಗೆ ಗೊತ್ತಾಗ್ಲಾರ್ಕ ಅರ್ಶಿಣದ ಎಲೆ ತೊಗೊಂಬಂದಿದ್ರು. ಅದು ಎಲೆ ತೊಗೊಂಬಂದ್ರೆ ಅದ್ರೊಳಗೆ ಅಕ್ಕಿ ಕಡುಬು ಮಾಡ್ತಾರೆ. ಅವು ಕಡುಬು ಮಾಡಿದ್ದೆ ನಾಗರ ಪಂಚಮಿ ಮುಂದೆ, ಹಬ್ಬದ ಮುಂದೆಲ್ಲ ಸಿಗ್ತಾವ್ರಿ ಅವು. ಅವು ನಾಗರ ಪಂಚಮಿ ಎರಡನೇ ದಿನ ಹಾಲು ಹಾಕುವಾಗ ಅರ್ಶಿಣದ ಎಲೆ ಒಳಗನ ಕಡುಬು ಮಾಡ್ತಾರೆ ರೀ, ಅಕ್ಕಿ ಹಿಟ್ಟಿನ. ಭಾಳ ಟೇಸ್ಟ್ ಆಗಿರ್ತಾವೆ ರೀ ಅವು ಎಲ್ಲ. ಅದನ್ನು ಹಬೆ ಒಳಗೆ ಬೇಯಿಸ್ಕೋಬೇಕು. ಈಗ ನಾನು ಮೊನ್ನೆ ಮಾರ್ಕೆಟ್ ಹೋದಾಗ ಸಡನ್ಲಿ ನಂಗೆ ಸಿಕ್ಕಾಗ ಆ ಎಲೆ ಗುರ್ತು ಹಿಡಿದು ತೊಗೊಂಬಂದು ಈಗ ಮಾಡಿದ್ರಾತಂತೇಳಿ ಮಾಡಾತ್ತಾನಿ ನೋಡಿರಿ. ಎಲ್ಲ ಮಸಾಲೆ ಎಲ್ಲ ಹಚ್ಚೋದಾತು. ಇವಾಗ ಇದನ್ನು ಯಾವ ರೀತಿ ನಾವು ಹಬೆಯಲ್ಲಿ ಬೇಯಿಸ್ಕೋಬೇಕಂತೇಳಿ ನೋಡೋಣ ಬರ್ರಿ. ನೀವು ಇಡ್ಲಿ ಪಾತ್ರೆ ಇತ್ತಂದರೆ ಇಡ್ಲಿ ಪಾತ್ರೆ ಒಳಗೂ ನೀವು ಇಡ್ಬೋದು ನೋಡಿರಿ. ನಾನು ಇಡ್ಲಿ ಪಾತ್ರೆ ಅವೆಲ್ಲ ಮೇಲೆಲ್ಲ ಕಟ್ಟಿ ಇಟ್ಬಿಟ್ಟೇನಿ. ಹಿಂಗಾಗಿ ಮತ್ತೇನು ಅವ್ನು ತಗೊಳ್ಳೋದು ಅಂಥೇಳಿ ಇವಾಗ ಒಂದು ಕಡಾಯಿ ಒಳಗೆ ನೀರು ಹಾಕೇನ್ರಿ. ಆಮೇಲೆ ಸಾನ್ಗಿ ಅಂಥದ್ದು ಒಂದು ಪರಾತ ಇರ್ತೈತಲ್ರಿ, ಅದ್ರೊಳಗೆ ಸ್ವಲ್ಪ ಎಣ್ಣೆ ಹಚ್ಚಿ ಎರಡು ಭಾಗ ನಾನು ಒಂದ್ರೊಳಗೆ ಎರಡು ಭಾಗ ಕಟ್ ಮಾಡಿ ಬೇಯಿಸ್ಲಿಕ್ಕೆ ಇಡಾಕತ್ತೇನೆ ನೋಡಿರಿ. ಇವಾಗ ನೀವು ಇಡ್ಲಿ ಪಾತ್ರೆ ಇತ್ತಂದ್ರೆ ಅದ್ರೊಳಗೂ ಇಡ್ಬೋದು ನೋಡಿರಿ. ಇದನ್ನು ಒಂದು ಹತ್ತರಿಂದನ ಹದಿನೈದು ನಿಮಿಷದವರೆಗೂ ನಾವು ಹಬೆಯೊಳಗನ ಬೇಯಿಸ್ಕೋಬೇಕು ನೋಡಿರಿ. ಬರ್ರಿ ಈಗ ಯಾವ ಥರ ಉಳ್ದಿದ್ದ ಮಸಾಲೆ ಎಲ್ಲ ಮೇಲೆಲ್ಲ ಮತ್ತು ನಾನು ಹಾಕಾಕತ್ತೇನೆ ನೋಡಿರಿ. ಆಮೇಲೆ ನೋಡೋಕೆ ಎಷ್ಟು ಈಸಿ ಅನಿಸ್ತೈತೆ ರೀ. ಒಂದು ಎಂಟು ಹತ್ತು ನಿಮಿಷದ ವಿಡಿಯೋ ಆಗಿರ್ಬೋದು, ಆದ್ರೆ ಅದ್ರ ಹಿಂದೆ ಎಷ್ಟು ಶ್ರಮ ಇರ್ತದೆ ಮಾಡೋದು ಅಂಥೇಳಿ. ಬಟ್ ನಾ ಅಷ್ಟೆಲ್ಲ ಎಲ್ಲರೂ ಮಾಡ್ತಾರೆ. ಇವಾಗ ನೋಡಿರಿ ಯಾವ ಥರ ಬೆಂದಾವ ಅಂಥೇಳಿ ಚೆಕ್ ಮಾಡ್ಬೇಕಂತೇಳಿದ್ರೆ ಅದು ನಾವು ಹಿಂಗೆ ಮುಟ್ಟಿ ನೋಡಿದಾಗ ಆ ಹಿಟ್ಟು ಏನು ನಮ್ಮ ಕೈಗೆ ಹತ್ತಬಾರ್ದು. ಹಿಂಗೆ ತೆಗೆದ್ರೆ ಆರಾಮಾಗಿ ಈಸಿಯಾಗಿ ಬರ್ಬೇಕು ನೋಡ್ರಿ ಅವು. ಆ ಥರ ಒಂದು ಹತ್ತರಿಂದ ಹದಿನೈದು ನಿಮಿಷ ನಾವು ಈ ಥರ ಹಬೆ ಒಳಗೆ ಬೇಯಿಸ್ಕೋಬೇಕು ನೋಡ್ರಿ ಇವನ್ನ. ಈಗ ಸ್ವಲ್ಪ ಆರಿದ ಮೇಲೆ ನಾವು ಇವನ್ನ ರೌಂಡ್ ಶೇಪ್ ಒಳಗೆ ಕಟ್ ಮಾಡ್ಕೋಬೇಕು ನೋಡ್ರಿ. ತೆಳುವಾಗಿ ರೌಂಡ್ ಶೇಪ್ನೊಳಗೆ ಒಂದೊಂದು ಕಟ್ ಮಾಡಿಕೊಂಡು ತಗೋಬೇಕ್ರಿ ಇವನ್ನ. ನೋಡ್ರಿ ಯಾವ ರೀತಿ ಬಂದಾವಂಥೇಳಿ. ನಾವು ಎಲೆಗೆ ಏನು ಮಸಾಲೆ ಹಚ್ತೇವಲ್ರಿ, ಲೇಯರ್ ಲೇಯರ್ ಆಗಿ ಅದೇ ಥರನ ಲೇಯರ್ ಆಗಿನ ಅಷ್ಟು ಚಂದ ಬಂದಾವೆ ನೋಡ್ರಿ. ಯಾವ ಥರ ಬಂದಾವು, ಮಸಾಲೆ ಯಾವ ಥರ ಹಿಡ್ದದ ಅಂಥೇಳಿ ಭಾರಿ ಟೇಸ್ಟ್ ಆಗ್ತಾವೆ. ನೀವು ಒಂದು ಸಲ ಮನೆಯೊಳಗೆ ಖಂಡಿತವಾಗ್ಲೂ ಟ್ರೈ ಮಾಡ್ತೀರಾ ಅಂತ ಅಂದ್ಕೊಂಡೀನಿ. ಇವಾಗ ನೋಡ್ರಿ ಒಂದು ತವಾದೊಳಗೆ ನಾನು ಸ್ವಲ್ಪ ಎಣ್ಣೆ ಹಾಕೀನಿ. ನೀವು ಕೊಬ್ಬರಿ ಎಣ್ಣೆ ಆದರೂ ಯೂಸ್ ಮಾಡ್ಬೋದು. ನಮ್ಮ ಕಡೆ ಜಾಸ್ತಿ ಉತ್ತರ ಕರ್ನಾಟಕ ಸೈಡ್ ನಾವು ಕೊಬ್ಬರಿ ಎಣ್ಣೆ ಯೂಸ್ ಮಾಡೋಂಗಿಲ್ಲ. ಆ ಕಡೆ ಎಲ್ಲ ಕೊಬ್ಬರಿ ಎಣ್ಣೆ ಒಳಗೆ ಇವನ್ನ ಶಾಲು ಫ್ರೈ ಮಾಡ್ಕೋತಾರೆ. ನಾನು ಏನು ನಾವು ಬಳಸ್ತೀವಲ್ರಿ ಅಡುಗೆಗೆ ಎಣ್ಣೆ, ಶೇಂಗಾ ಎಣ್ಣೆ, ಅದನ್ನು ಇವಾಗ ನಾನು ಒಂದು ಎರಡು ಮೂರು ಟೇಬಲ್ ಸ್ಪೂನ್ ಅಷ್ಟು ಹಾಕಿ ನೋಡಿರಿ. ಹಾಕಿ ಸ್ವಲ್ಪ ಎಣ್ಣೆ ಬಿಸಿ ಆದಮೇಲೆ ಇವನ್ನ ಒಂದೊಂದು ಹಾಕೋದ್ರಿ ನಾವು. ಆಲೂ ಕಟ್ಲೇಟ್ ಹೆಂಗೆ ಮಾಡ್ತೀವಿ ನೋಡಿರಿ ಆ ಥರ ಮಾಡೋದು ನೋಡಿರಿ. ಶಾಲು ಫ್ರೈ ಮಾಡೋದು, ಡೀಪ್ ಫ್ರೈ ಏನು ಮಾಡೋಂಗಿಲ್ಲ ನೋಡಿರಿ. ಸ್ವಲ್ಪ ಒಂದು ಸೈಡ್ ಬೆಂದ ಮೇಲೆ ಮತ್ತೊಂದು ಸೈಡ್ ತಿರುವೆಲ್ಲ ಹಾಕ್ಕೊಂಡು ಚೆಂದಾಗ ಬೇಯಿಸ್ಕೋಬೇಕು ನೋಡಿರಿ ಅವನ್ನ.
ಆಮೇಲೆ ಇವನ್ನ ಚೌಕಾಗ ನಾವು ಕಟ್ ಮಾಡಿಕೊಂಡು ಆ ಪನ್ನೀರ್ ಕ್ಯೂಬ್ ಏನಿರ್ತಾವಲ್ರಿ ಆ ಥರ ಕಟ್ ಮಾಡಿಕೊಂಡು ಸಾಂಬಾರು ಈ ಥರ ಮ ಕೊಬ್ಬರಿ ಸಾಂಬಾರು ಮಾಡ್ಕೊಂಡು ಅದ್ರೊಳಗೆ ನಾವು ಇವನ್ನ ಹಾಕಿ ಸಾಂಬಾರು ಸಹ ಮಾಡ್ಕೋಬೋದು ನೋಡಿರಿ. ಈಗ ನಾನು ಹಂಗೆ ಫ್ರೈ ಮಾಡಿ ತೋರ್ಸಾಕತ್ತೀನಿ. ಈ ಥರ ಮಾಡಿದ್ರೂ ಟೇಸ್ಟ್ ಆಗಿರ್ತಾವೆ. ನೀವು ಸೈಡ್ ಅನ್ನ ಸಾಂಬಾರು ಜೊತೆ ಆಮೇಲೆ ಚಹಾ ಕಾಫಿ ಜೊತೆನೂ ನೀವು ತಿನ್ಬೋದು ನೋಡಿರಿ. ಭಾಳ ಟೇಸ್ಟ್ ಆಗಿರ್ತಾವೆ ನೋಡಿರಿ. ಈ ಥರ ಬೇಯಿಸ್ಕೋಬೇಕು ನೋಡಿರಿ. ಈಗ ಒಂದು ಸಲ ನಾನು ಒಂದು ಒಬ್ಬಿ ಎಷ್ಟು ಹಾಕಿದ್ದೆ, ಮತ್ತು ಸೆಕೆಂಡ್ ಬ್ಯಾಚ್ ಹಾಕಾಕತ್ತೀನಿ. ಅದೇ ಎಣ್ಣೆ ಒಳಗೆ ಮತ್ತೇನು ಎಣ್ಣೆ ಹಾಕಿಲ್ಲ ನೋಡೋಣ್ರಿ. ಕಡಿಮೆ ಬಿತ್ತಂದ್ರೆ ಮತ್ತು ಮೇಲೆ ಒಂದೆರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಬೋದು. ನೀವು ಶಾಲು ಫ್ರೈ ಬೇಡ ಅಂದವರು ಡೀಪ್ ಫ್ರೈ ಮಾಡ್ಕೋಬೋದು. ಆದರೆ ಎಣ್ಣೆ ಜಾಸ್ತಿ ಹಿಡಿತಾವಲ್ಲ, ಹಿಂಗಾಗಿ ಶಾಲು ಫ್ರೈನ ಮಾಡ್ಕೋಬೇಕು ನೋಡಿರಿ. ಇವಾಗ ನೋಡಿರಿ ಈ ಕಡೆ ಸಾಂಬಾರನ್ನು ರೆಡಿ ಆಗೈತಿ, ಆಮೇಲೆ ಬಿಸಿ ಬಿಸಿ ಅನ್ನನೂ ರೆಡಿ ಆಗೈತಿ. ಈಗ ಎಲ್ಲರಿಗೂ ಊಟಕ್ಕೆ ಹಚ್ಚಿ ಕೊಡಾಕತ್ತೀನಿ ನೋಡ್ಬೋದು. ಕಲರ್ ಎಷ್ಟು ಚಂದ ಬಂದವು, ಮಸ್ತಾಗ್ಯಾವ ನೋಡ್ರಿ. ಈಗ ಟೇಸ್ಟ್ ಮಾಡಾಕತ್ತೇನೆ ರೀ. ಎಲ್ಲರಿಗೆ ಹಾಕಿ ಕೊಟ್ಮೇಲೆ ನಾನು ಟೇಸ್ಟ್ ನೋಡಿದ್ರೆ ಆತಂತಂದು ತಿನ್ನಾಕತ್ತೇನೆ ನೋಡ್ರಿ. ನೋಡ್ರಿ ಕಲರ್ ನೋಡಿದ್ರೆ ಯಾವಾಗ ತಿನ್ಬೇಕು ಅಂತ ಅನಿಸ್ಲಿಕ್ಕತ್ತದ, ಅಷ್ಟು ಘಮ ಬರಾಕತ್ತವ, ಅಷ್ಟು ಟೇಸ್ಟಾಗಿದ್ರು ತಿನ್ನಕಂತ್ರೂ. ಎಂತ ಮಾರೇರೆ ನೀವು ಒಬ್ಬರೇ ತಿನ್ನೋದಾ ಪತ್ರೊಡೆ, ನಮಗಿಲ್ವಾ ನೋಡಿ. ಮಂಗಳೂರು ಭಾಷೆ ಒಳಗನ ಮಸ್ತ್ ಟೇಸ್ಟ್ ಆಗ್ಯಾವ ಅಂತಲೇ ಹೇಳ್ಬೋದು. ನೀವು ಒಂದು ಸಲ ಮನೆಯೊಳಗೆ ಟ್ರೈ ಮಾಡಿರಿ, ಖಂಡಿತವಾಗ್ಲೂ ಎಲ್ಲರಿಗೂ ಇಷ್ಟ ಆಗ್ತಾವೆ ಅಂತ ಹೇಳ್ಬೋದು. ನನಗಂತ್ರೂ ಹಂಗೆ ತಿನ್ನ ತಿನ್ನ ನಾನು. ಆಮೇಲೆ ಗಂಟ್ಲು ಜಾಸ್ತಿ ತಿಂದ್ರೂ ಗಂಟ್ಲು ಕೆರಿತದ. ಹಿಂಗಾಗಿ ಇವನ್ ತಿಂದಮೇಲೆ ಸ್ವಲ್ಪ ಉಗುರು ಬೆಚ್ಚಗೆ ನೀರು ಕುಡಿದ್ರೆ ಎಲ್ಲ ಸರಿ ಆಕತ್ತಂತಲೇ ಹೇಳ್ಬೋದು. ಇವತ್ತಿನ ರೆಸಿಪಿ ನಿಮ್ಗೆ ಇಷ್ಟ ಆತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಮೆಂಬರ್ ಆಗ್ರಿ ನನ್ನ ಚಾನಲ್ಗೆ ಎಲ್ಲರೂ. ಮತ್ತು ಬೇರೆ ಬೇರೆ ವಿಡಿಯೋಸು ಮಾಡೋಣಂತ್ರಿ. Take care, bye bye.